ದುನಿಯಾದಲ್ಲಿ ದುಷ್ಮನ್ಸ್. ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು.
ಫಸ್ಟ್ ಆಫ್ ಆಲ್ ಇಳಿಸುವವರು.
ಪ್ರಸ್ತುತದ ಬಗ್ಗೆ ನಂಗೆ ಚಿಂತೆ ಇಲ್ಲ, ನಾನು ಕೆಲಸ ಮಾಡಕ್ ಬಂದಿರೋನು.
ಏನ್ ದೊಡ್ಡ ಇಂಜಿನಿಯರ್ ಏನ್ರಿ? ಯಾವ್ದೋ ಬರ ಬರ್ಕೊಂಡಿದ್ದ narendra modi ಹೆಸರಿನಲ್ಲಿ ರಾಜಕೀಯ ಮಾಡ್ತಾವನೆ, ಅವನ ಹತ್ರ ನಾನು ಕಲಿಬೇಕಾ?
ನನ್ನ ನನ್ನ ಮಗಳಿಗೆ ಭವಿಷ್ಯನ ಕಂಡುಕೊಡೋದಕ್ಕೆ ನಾನು ಸಂಸದ ಆಗಿರೋದಿಲ್ಲ.
ಆಡಿದ ಮಾತು ಬೆನ್ನಿಗ್ ಮೂಲ ಅಂದ್ರೆ ಇದೇನಾ?
ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ನೀ ನೀ ಅಲ್ಲಪ್ಪ PratapSimmha, ನೀನೆಲ್ಲಿ, ಸಿದ್ದರಾಮಯ್ಯನವರಲ್ಲಿ?
ಅಂದು ಕುಸ್ತಿ, ಇಂದು ದೋಸ್ತಿ.
ಇವರಿಗೆ ಇವ್ರ ಕುಟುಂಬ ಚಿಂತೆ ಇದೆ ಹೊರತು ಬೇರೆ ಯಾವ ಚಿಂತೆನೂ ಇಲ್ಲ.
ಇವತ್ತು PratapSimmha ಅವ್ರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಮ ಮಾಧ್ಯಮದ ಮೂಲಕವಾಗಿ. ನನ್ನ ಹೇಳ್ತಾರೆ ಅವರು ಭಾಳ ಚೈಲ್ಡಿಶ್ ಆಗಿ ಮಾತಾಡ್ತಾರೆ.
ದುನಿಯಾದಲ್ಲಿ ದುಷ್ಮನ್ಸ್ ಲಾಕ್ ಆದ್ರ PratapSimmha.
ತಾಯಿ ಚಾಮುಂಡೇಶ್ವರಿ, ಕಾವೇರಿ ತಾಯಿ, ಅವ್ರ ತೀರ್ಮಾನಕ್ಕೆ ನಾ ಬಿಟ್ಟಿದ್ದೀನಿ.
ಪಾಸ್ ಕೊಟ್ಬಿಟ್ಟು ಪಾರ್ಲಿಮೆಂಟ್ ಒಳಗಡೆ ನುಗ್ಸಿದ್ನ ಮರೆ ಮಾಚುವಂಥದಕ್ಕೆ ಇವೆಲ್ಲ ತರ್ತಾ ಇದ್ದೀರಾ.
ಆ ಕಳಂಕರಹಿತ ರಾಜಕಾರಣಕ್ಕೆ ಅವಕಾಶ ಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಕೂಡ ನಾನು ಬೇಡಿಕೆಯನ್ನು ಇಡ್ತೇನೆ.
ಎಸ್, ದುನಿಯಾದಲ್ಲಿ ದುಷ್ಮನ್ಸ್. ಅದರಲ್ಲೂ ರಾಜಕೀಯ ದುನಿಯಾದಲ್ಲಂತೂ ಯಾರು ದೋಸ್ತು ಯಾರು ದುಶ್ಮನ್ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇತ್ತೀಚೆಗೆ ಸಮಾಜದ ಅಭಿವೃದ್ಧಿಗಿಂತ ಸ್ವಪ್ರತಿಷ್ಠೆ, ಸ್ವಜನ ಪಕ್ಷಪಾತ, ಅಧಿಕಾರ, ಅಹಂಕಾರಗಳೇ ತುಂಬಿ ಹೋಗಿವೆ. ಇಂತಹ ರಾಜಕೀಯದಲ್ಲಿ ಯಾರು ಯಾರನ್ನು ಬೇಕಾದ್ರೂ ದೋಸ್ತು ಮಾಡ್ಕೊಳ್ತಾರೆ, ಯಾರು ಯಾರನ್ನು ಬೇಕಾದ್ರೂ ಯಾವ ಬೇಕಾದ್ರೂ ದುಶ್ಮನ್ ಮಾಡ್ಕೊಳ್ತಾರೆ. ಇಲ್ಲಿ ಅವರಾಡಿದ ಮಾತು, ಅವರ ನಡೆಗಳಿಗೆ ಅವರ ಮೇಲೆ ನಂಬಿಕೆ ಇಲ್ವೇನೋ ಅನ್ನೋ ಮಟ್ಟಿಗೆ ನಡೆದುಕೊಳ್ತಾರೆ. ಒಮ್ಮೆ ದೋಸ್ತ್ ಅಂತಾರೆ, ಮತ್ತೊಮ್ಮೆ ಅವರನ್ನೇ ದುಶ್ಮನ್ ಅಂತಾರೆ. ರಾಜಕೀಯದ ಈ ದೋಸ್ತು ದುಶ್ಮನ್ ಅತಿ ಹೆಚ್ಚು ಬಯಲಿಗೆ ಬರುವುದು ಈ ಎಲೆಕ್ಷನ್ ಟೈಮ್ ಅಲ್ಲಿ. ಇನ್ನೇನು ಲೋಕಸಭೆ ಎಲೆಕ್ಷನ್ ಹತ್ರ ಬಂದ ಹಾಗೆ ಅಡ್ಜಸ್ಟ್ಮೆಂಟ್ಗಳು, ದೋಸ್ತುಗಳು, ದುಶ್ಮನ್ಗಳು ದುತ್ ಅಂತ ಎದುರಾಗ್ತಾರೆ. ಸದ್ಯದ ಮಟ್ಟಿಗೆ PratapSimmha ಪಾಲಿಗೆ ದೋಸ್ತಿಗಿಂತ ದುಶ್ಮನ್ಗಳೇ ಈಗ ಹೆಚ್ಚಾಗಿದ್ದಾರೆ. ಅದೇ ಈ ವಿಶೇಷ ಪ್ರತಾಪ್ ದುನಿಯಾದಲ್ಲಿ ದುಶ್ಮನ್ಸ್.
ಅವರಿಂದ ಇವತ್ತು ಇಡೀ ನಮ್ಮ ದೇಶದಲ್ಲೇ ನಮಗೆ ತಲೆ ತಗ್ಗಿಸುವಂತ ಆಗಿದೆ ಅಲ್ಲ, ಎಲ್ಲಿದ್ದಾರೆ ಅವರು ಇವಾಗ?
ತಾಯಿ ಚಾಮುಂಡೇಶ್ವರಿ, ಕಾವೇರಿ ತಾಯಿ, ಅವ್ರ ತೀರ್ಮಾನಕ್ಕೆ ನಾ ಬಿಟ್ಟಿದ್ದೀನಿ.
ನೀ ನೀ ಅಲ್ಲಪ್ಪ PratapSimmha, ನೀನೆಲ್ಲಿ, ಸಿದ್ದರಾಮಯ್ಯನವರಲ್ಲಿ? ನಿನಗೆ ನೀನೇ ಕಂಪೇರ್ ಮಾಡ್ತಾನೆ.
ಆತ್ನಷ್ಟು ಅಯೋಗ್ಯ ಮುಟ್ಟಾಳ ಇನ್ನೊಬ್ಬ ಇಲ್ಲ. ನಲವತ್ತೈದು ವರ್ಷದ ರಾಜಕೀಯ ಅನುಭವ ಇರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. PratapSimmha ಅವರೇ, ಬಾಯಿ ಮುಚ್ಕೊಂಡಿರಬೇಕು, ನಿಮ್ಮ ಬಾಯಿ ತೆವಲ್ನ ಕಡಿಮೆ ಮಾಡ್ತಾರೆ.
ಆ ಕಳಂಕರಹಿತ ರಾಜಕಾರಣಕ್ಕೆ ಅವಕಾಶ ಬೇಕು ಅನ್ನೋಂಥ.
ಏನ್ ದೊಡ್ಡ ಇಂಜಿನಿಯರ್ ಏನ್ರಿ? ಯಾವ್ದೋ ಬರ ಬರ್ಕೊಂಡಿದ್ದ, ಅವನ ಹತ್ರ ನಾನು ಕಲಿಬೇಕು.
ಇವರಿಗೆ ಇವ್ರ ಕುಟುಂಬ ಚಿಂತೆ ಇದೆ ಹೊರತು ಬೇರೆ ಯಾವ ಚಿಂತೆನೂ ಇಲ್ಲ.
ಭಾಳ ಚೈಲ್ಡಿಶ್ ಆಗಿ ಮಾತಾಡ್ತಾರೆ.
ಹೌದು, ಲೋಕಸಭೆಯಲ್ಲಿ ಸ್ಮೋಕ್ ಬಾಂಬ್ ಸಿಡಿದ ನಂತರ ಪ್ರತಾಪ್ ರಾಜಕೀಯ ಲೈಫ್ ಅಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಸಂಸತ್ ಭವನಕ್ಕೆ ನುಗ್ಗಿದವರಿಗೆ PratapSimmha ಪಾಸ್ ನೀಡಿರುವ ಆರೋಪದ ಬೆನ್ನಲ್ಲೇ ತಮ್ಮ ವಿಕ್ರಮ್ ಸಿಂಹ ಮೇಲೆ ಮರಗಳ್ಳತನ ಕೇಸ್ ದಾಖಲಾಗಿತ್ತು. ಇದು ಪ್ರತಾಪ್ ರಾಜಕೀಯ ಜೀವನಕ್ಕೆ ಕಪ್ಪು ಚುಕ್ಕಿಯಂತಾಯ್ತು. ಈ ಎರಡು ವಿಷಯಗಳು ಕಾಂಗ್ರೆಸ್ ಕೈಗೆ ಬ್ರಹ್ಮಾಸ್ತ್ರವನ್ನೇ ಕೊಟ್ಟಂತಾಗಿತ್ತು. ಈ ವಿಚಾರವಾಗಿ ಕೈ ನಾಯಕರು ಪ್ರತಾಪ್ರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು.
ಪಾಸ್ ಕೊಟ್ಬಿಟ್ಟು ಪಾರ್ಲಿಮೆಂಟ್ ಒಳಗಡೆ ನುಗ್ಸಿದ್ನ ಮರೆ ಮಾಚುವಂಥದಕ್ಕೆ ಇವೆಲ್ಲ ತರ್ತಾ ಇದ್ದೀರಾ?
ಪಾರ್ಲಿಮೆಂಟ್ ಅಟ್ಯಾಕ್ ಮತ್ತು ತಮ್ಮನ ಮರಗಳ್ಳತನಕ್ಕೆ ನಿಮ್ಮಲ್ಲಿ ಉತ್ತರ ಇದೆಯೇ ಅಂತ ಪ್ರಶ್ನೆ ಮಾಡಿತ್ತು. ಇದೇ ಕೆಲಸ ನಾವು ಮಾಡಿದ್ರೆ ನೀವು ಸುಮ್ಮನಿರ್ತಿದ್ರ ಅಂತ ಕಿಡಿಕಾರಿದ್ರು.
ಯಾಕದ್ರ ಬಗ್ಗೆ ಸ್ಟೇಟ್ಮೆಂಟ್ ಇಲ್ಲ? ಮಾತ್ ಮುಂಚೆ PratapSimmha ಅವ್ರ ಕ್ಯಾಮ್ರಾ ಮುಂದೆ ಬರ್ತಾ ಇದ್ರಲ್ವಾ?
ಈ ಎಲ್ಲ ವಿಷಯಗಳಿಗೂ PratapSimmha ನೇರವಾಗಿ ಸಿಎಂ ಸಿದ್ದರಾಮಯ್ಯ ಅವರ ಕಡೆ ಬೊಟ್ಟು ಮಾಡುವ ಮುಖಾಂತರ ತಾಯಿ ಚಾಮುಂಡಿ ಮತ್ತು ಜನ ಉತ್ತರ ಕೊಡ್ತಾರೆ ಅಂತ ಹೇಳಿದ್ರು. ಇದಕ್ಕೆ ಅವರು ಕೊಟ್ಟ ಕಾರಣ, ಲೋಕಸಭಾ ಎಲೆಕ್ಷನ್ ನಲ್ಲಿ ತಮ್ಮ ವಿರುದ್ಧ ಪುತ್ರ ಯತೀಂದ್ರರನ್ನು ಕಣಕ್ಕಿಳಿಸಲು ಈ ಷಡ್ಯಂತ್ರ ಮಾಡಿದ್ದಾರೆ ಅಂತ ಆರೋಪಿಸಿದ್ದು. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಕ್ಷೇತ್ರ ಬಿಟ್ಟುಕೊಟ್ಟ ಯತೀಂದ್ರರಿಗೆ ಸಿಎಂ ಸಿದ್ದರಾಮಯ್ಯನವರು ಪುತ್ರನಿಗೆ ರಾಜಕೀಯ ದಾರಿ ರೂಪಿಸುವ ನಿಟ್ಟಿನಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಕೊಡಗು ಕ್ಷೇತ್ರಕ್ಕೆ ಅಭ್ಯರ್ಥಿ ಮಾಡುವ ತಯಾರಿ ನಡೆಯುತ್ತಿದೆ, ಅದಕ್ಕಾಗಿ ನನ್ನ ಕುಟುಂಬವನ್ನ ಟಾರ್ಗೆಟ್ ಮಾಡಲಾಗಿದೆ ಅಂತ PratapSimmha ದೂರಿದ್ರು. ಆದ್ರೆ ಕಾಂಗ್ರೆಸ್ ಇದಕ್ಕೆ ಖಾರವಾಗಿ ಪ್ರತಿಕ್ರಿಯಿಸಿ, ಮೊದಲು ಬಿಜೆಪಿಯಿಂದ ನಿಮಗೆ ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ, ಟಿಕೆಟ್ ಸಿಕ್ಕರೂ ಕೂಡ ನಿಮ್ಮನ್ನ ಜನ ಸೋಲಿಸ್ತಾರೆ ಅಂತ ಟೀಕಿಸಿತ್ತು.
ನೀ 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 ಅಲ್ಲಪ್ಪ PratapSimmha, ನೀನೆಲ್ಲಿ, ಸಿದ್ದರಾಮಯ್ಯನವರೆಲ್ಲಿ? ನಿನಗೆ ನೀನೇ ಕಂಪೇರ್ ಮಾಡ್ಕತ್ತೀಯ.
ಮೊನ್ನೆ ಕೂಡ ಪ್ರದೀಪ್ ಈಶ್ವರ್ PratapSimmha ವಿರುದ್ಧ ಹರಿಹಾಯ್ದಿದ್ರು.
PratapSimmha ಬಾಯಿ ಮುಚ್ಕೊಂಡು ಇರಬೇಕು. ಮಾತಾಡೋದು ನಿನಗೆ ಅಲ್ಲ. ನೀವು ಒಂದು ಕಲ್ಲು ಹಾಕಿದ್ರೆ ನಮಗೂ ನಾಲ್ಕು ಕಲ್ಲು ಹಾಕೋದು ಬರುತ್ತೆ. ರಿಕ್ವೆಸ್ಟ್ ವಾರ್ನು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮತ್ತೆ ಮತ್ತೆ ಮಾತಾಡಿದ್ರೆ ಎಂಟೈರ್ ಕಾಂಗ್ರೆಸ್ ಅಖಾಡ ಬಂದು ಮೈಸೂರಲ್ಲಿ ಇಳಿಬೇಕಾಗುತ್ತೆ. ಈ ಸಲ ನೀವು ಸೋಲ್ತೀರಾ ಬಿಡಿ, ನಮ್ಮ ಯತೀಂದ್ರ ಅಣ್ಣ ಗೆಲ್ತಾರೆ.
ಇದರ ಬೆನ್ನಲ್ಲೇ ಈ ಮೊದಲು ಪ್ರತಾಪ್ ಸಿಂಹರಿಂದ ಟಿಕೆಟ್ ವಂಚಿತರಾಗಿದ್ದ vijayashankar ಕೂಡ ತಾನು ಬಿಜೆಪಿ ಟಿಕೆಟ್ ಆಕಾಂಕ್ಷಿ, ನನ್ನದು ಕ್ಲೀನ್ ಹ್ಯಾಂಡ್, ನನ್ನ ವಿರುದ್ಧ ಯಾವುದೇ ಕಪ್ಪು ಚುಕ್ಕಿ ಇಲ್ಲ, ಈ ಬಾರಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ನನಗೆ ಕೊಡಿ ಅಂತ ಬಿಜೆಪಿ ವರಿಷ್ಠರನ್ನ ಕೇಳುತ್ತಿದ್ದೇನೆ ಎಂದಿದ್ದಾರೆ.
ನನ್ನ ಜೀವನದಲ್ಲಿ ಕಚ್ಚೆ, ಕೈ, ಬಾಯಿ ಎಲ್ಲಿಯೂ ಕೂಡ ಕೆಡಿಸ್ಕೊಳ್ದೇನೆ ಆ ಕಳಂಕರಹಿತ ರಾಜಕಾರಣಕ್ಕೆ ಅವಕಾಶ ಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಕೂಡ ನಾನು ಬೇಡಿಕೆಯನ್ನು ಇಡ್ತಾ ಇದ್ದೇನೆ.
ಕಾಂಗ್ರೆಸ್ ನಾಯಕರಿಗಿಂತಲೂ ಸ್ವಪಕ್ಷದವರೇ ಅವರ ವಿರುದ್ಧ ಕತ್ತಿ ಮಸೆಯುತ್ತಿರುವುದು ಸಿಂಹರಿಗೆ ನುಂಗಲಾರದ ತುತ್ತಾಗಿದೆ. ಪಕ್ಷ ಅಂತ ಬಂದಾಗ ಸಿಂಹ ಕಾಂಗ್ರೆಸ್ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ ಮಾಡಿ ಎಲ್ಲರನ್ನ ಹೆದರಾಕೊಂಡಿದ್ರು. ಜೆಡಿಎಸ್ ನಾಯಕರ ವಿರುದ್ಧವೂ ಪ್ರತಾಪ್ ತಮ್ಮ ಪ್ರತಾಪ ತೋರಿಸಿದ್ರು. ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ವಿಚಾರವಾಗಿ ಜೆಡಿಎಸ್ ಜೊತೆ ದೊಡ್ಡ ವಾಗ್ಯುದ್ಧವೇ ನಡೆದಿತ್ತು.
ಎಷ್ಟು ಕಡೆ ಹೋಗಿದೆ ನೀನು PratapSimmha? ಫೋಟೋ ತೆಗೆಸ್ಕೊಳಕ್ ಬಂದಲ್ಲ ಮೈಸೂರು ಬೆಂಗಳೂರಿಗೆ. narendra modi ಹೆಸರಿನಲ್ಲಿ ಫೋಟೋ ಹಾಕ್ಸ್ಕೊಂಡು ಎಂ ಪಿಗಳಾಗವೆ. ಜನಗಳ ಕಷ್ಟ ಸುಖ ನೋಡಿ ಎಂ ಪಿ ಆಗೋರು ಅವರು.
ಇವರಿಗೆ ಇವ್ರ ಕುಟುಂಬ ಚಿಂತೆ ಇದೆ ಹೊರತು ಬೇರೆ ಯಾವ ಚಿಂತೆನೂ ಇಲ್ಲ.
ಇವತ್ತು ಇವತ್ತು PratapSimmha ಅವ್ರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಮ ಮಾಧ್ಯಮದ ಮೂಲಕವಾಗಿ. ನೆನ್ನೆ ಹೇಳ್ತಾರೆ ಅವರು, ಭಾಳ ಚೈಲ್ಡಿಶ್ ಆಗಿ ಮಾತಾಡ್ತಾರೆ.
ಪ್ರತಾಪ್ ಸಿಂಹನ್ಗೆ.
ಆದ್ರೀಗ ಅದೇ ಜೆಡಿಎಸ್ ನಾಯಕರು ಬಿಜೆಪಿ ಜೊತೆ ಕೈ ಜೋಡಿಸಿ ಎನ್ಡಿಎ ಒಕ್ಕೂಟಕ್ಕೆ ಸೇರಿದ್ದಾರೆ. ಅನಿವಾರ್ಯವಾಗಿ ಎಚ್ ಡಿ ಕುಮಾರಸ್ವಾಮಿ ಕೂಡ ಬಿಜೆಪಿ ಮೇಲಿನ ಸಾಲು ಸಾಲು ಆರೋಪಗಳಿಗೆ ಕಾಂಗ್ರೆಸ್ನವರಿಗೆ ಉತ್ತರ ನೀಡುವ ಮೂಲಕ ಮೈತ್ರಿ ಧರ್ಮ ಕಾಪಾಡುತ್ತಿದ್ದಾರೆ. ಸದ್ಯ ಪ್ರತಾಪ್ ಕೂಡ ಸಂಕಷ್ಟದ ಸುಳಿಯಲ್ಲಿ ಸಿಲುಕಿರುವಾಗ hdk ಭೇಟಿ ಮಾಡಿ ಹಳೆ ವೈಷಮ್ಯಕ್ಕೆ ತೇಪೆ ಹಚ್ಚೋ ಕೆಲಸಕ್ಕೆ ಮುಂದಾಗಿದ್ದಾರೆ. ಕಷ್ಟ ಕಾಲದಲ್ಲಿ ಸತ್ಯ ಸಂಗತಿಯನ್ನ ಜನರ ಮುಂದಿಟ್ಟು ಬೆನ್ನಿಗೆ ನಿಂತ ಕುಮಾರಣ್ಣನಿಗೆ ಧನ್ಯವಾದಗಳನ್ನ ಖುದ್ದು ತಿಳಿಸಿದ ಸಂದರ್ಭ ಅಂತ ಟ್ವೀಟ್ ಮಾಡೋ ಮೂಲಕ hdk ಕಾಲಿಗೆ ನಮಸ್ಕರಿಸಿದ ಫೋಟೋ ಶೇರ್ ಮಾಡಿದ್ದಾರೆ. ಅಂದು ದುಶ್ಮನ್ ಆಗಿದ್ದ hdk ಇಂದು ಪ್ರತಾಪ್ ಸಿಂಹಗೆ ದೋಸ್ತ ಆದ್ರ. ಎಲೆಕ್ಷನ್ ನಿಮಿತ್ತ ಅಡ್ಜಸ್ಟ್ಮೆಂಟ್ಗಳು, ದುಶ್ಮನ್ಗಳು ದುತ್ತಂತ ಎದುರಾಗಿರುವಾಗ ಪ್ರತಾಪ್ ಸಿಂಹಗೆ ಈ ಸಲ ದೋಸ್ತಾಗಿ hdk ಕಾಣ್ತಿದ್ದಾರ. ಇದು ಇನ್ನೆಷ್ಟು ದಿನ ಇರುತ್ತೆ? ಪ್ರತಾಪ್ ಸಿಂಹಗೆ ಈ ಸಲ ಟಿಕೆಟ್ ಸಿಗುತ್ತಾ ಅಥವಾ ಸಿಂಹ ನಂಬಿರುವ ಜೆಡಿಎಸ್ ಕೂಡ ಪ್ರತಾಪ್ ವಿರುದ್ಧ ಸೇಡು ತೀರಿಸಿಕೊಂಡು ರಾಜಕೀಯ ದುನಿಯಾದಲ್ಲಿ ದುಶ್ಮನ್ ಆಗುತ್ತಾ? ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ನೋಡ್ಬೇಕು ಅಂದ್ರೆ Nanu reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.
ಅವರಿಂದ ಇವತ್ತು ಇಡೀ ನಮ್ಮ ಆ, ದೇಶದಲ್ಲೇ ನಮ್ಗೆ ತಲೆ ತಗ್ಸುವಂತ ಆಗಿದೆ ಅಲ್ಲ, ಎಲ್ಲಿದ್ದಾರೆ ಅವರು ಇವಾಗ?
ತಾಯಿ ಚಾಮುಂಡೇಶ್ವರಿ, ಕಾವೇರಿ ತಾಯಿ, ಅವ್ರ ತೀರ್ಮಾನಕ್ಕೆ ನಾನು ಬಿಟ್ಟಿದ್ದೀನಿ.
ಏ ನೀ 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 ಅಲ್ಲಪ್ಪ ಪ್ರತಾಪ್ ಸಿಂಹ, ನೀನೆಲ್ಲಿ, ಸಿದ್ದರಾಮಯ್ಯನವರೆಲ್ಲಿ? ನಿನಗೆ ನೀನೇ ಕಂಪೇರ್ ಮಾಡ್ಕೊಂತೀಯ.
ಆತ್ನಷ್ಟು ಅಯೋಗ್ಯ ಮುಟ್ಟಾಳ ಇನ್ನೊಬ್ಬ ಇಲ್ಲ. ನಲವತ್ತೈದು ವರ್ಷದ ರಾಜಕೀಯ ಅನುಭವ ಇರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಪ್ರತಾಪ್ ಸಿಂಹ ಅವರೇ, ಬಾಯಿ ಮುಚ್ಕೊಂಡಿರ್ಬೇಕು, ನಿಮ್ಮ ಬಾಯಿ ತೆವಲ್ನ ಕಡಿಮೆ ಮಾಡ್ಕೋಬೇಕು.
ಆ ಕಳಂಕರಹಿತ ರಾಜಕಾರಣಕ್ಕೆ ಅವಕಾಶ ಬೇಕು ಅನ್ನೋಂಥ.
ಇವನೇನ್ ದೊಡ್ಡ ಇಂಜಿನಿಯರ್ ಏನ್ರಿ? ಯಾವ್ದೋ ಬರ ಬರ್ಕೊಂಡಿದ್ದ ಅವನ ಹತ್ರ ನಾನು ಕಲಿಬೇಕಾ?
ಇವರಿಗೆ ಇವ್ರ ಕುಟುಂಬ ಚಿಂತೆ ಇದೆ ಹೊರತು ಬೇರೆ ಯಾವ ಚಿಂತೆನೂ ಇಲ್ಲ.
ಭಾಳ ಚೈಲ್ಡಿಶ್ ಆಗಿ ಮಾತಾಡ್ತಾರೆ.